Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಇವತ್ತು ಪೂರ್ತಿಯಾಗಿ ಫಿಟ್ನೆಸ್ ಹೆಲ್ತ್ ಬಗ್ಗೆ ಒಂದು ವಿಡಿಯೋ ಆಗಿರುತ್ತೆ. ನಿಮಗೆಲ್ಲ ಗೊತ್ತು, ಇತ್ತೀಚೆಗಷ್ಟೇ ನಾನು GoGetFit ಅನ್ನೋ ಒಂದು ಫಿಟ್ನೆಸ್ ಆ್ಯಪ್ ಬಗ್ಗೆ ನಿಮ್ಮ ಜೊತೆ ಮಾತಾಡಿದ್ದೆ. ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ, ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ನಮ್ಮ ದಾವಣಗೆರೆಯವರೇ ಆದ ಪ್ರಜ್ವಲ್ ಅವರು ಅವರ ಸ್ವಂತ ಆ್ಯಪನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಫಿಟ್ನೆಸ್ ಕುರಿತು ಎಲ್ರಿಗೂ ನಮ್ಮ ಲೋಕಲ್ ಆಗಲಿ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡು ಶುರು ಮಾಡಿದಂಥ ಆ್ಯಪ್ GoGetFit. ಸುಮಾರು ಸಮಯ 5:45 ಆಗಿತ್ತು. ನಾನು ಸಂಜೆ ವಾಕಿಂಗ್ ಹೊರಟೆ. ದಿನ ಸಂಜೆ ವಾಕಿಂಗ್ ಹೋಗಿ ಹಾಗೆ ಹೂವು ಬೆಳಗ್ಗೆ ಪೂಜೆಗೆ ಏನೇನು ಬೇಕೋ ಅದು ಕಿತ್ಕೊಂಡು ಬರೋದು ಒಂದು ಅಭ್ಯಾಸ ಆಗೋಗಿದೆ ಈಗ. ಯಾಕೆ 2 ಟೈಮ್ ವಾಕಿಂಗು ಅಥವಾ ವಾಕಿಂಗ್ ಬಗ್ಗೆ ನಾನು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಮುಂದೆ ಗೊತ್ತಾಗತ್ತೆ. ನಮ್ಮ ಗಾರ್ಡನ್ ಈ ಪರಿಸರದ ಮಧ್ಯ ನಿಜವಾಗ್ಲೂ ವಾಕ್ ಮಾಡಿದ್ರೆ ನಾವೇ ಪುಣ್ಯವಂತರು ಅಂತ ಅನಿಸುತ್ತೆ ಎಷ್ಟೋ ಸಲ. ಪೂಜೆಗೆ ಬೇಕಾಗಿರೋ ವೀಳ್ಯದೆಲೆ, ಮಾವಿನ ಸೊಪ್ಪು, ಗರಿಕೆ ಪತ್ರೆ, ಹೂವು, ಮೊಗ್ಗು ಎಲ್ಲ ಹರ್ಕೊಂಡು ನಾವು ಕಿತ್ಕೊಂಡು ಬಂದರೆ ಬೆಳಗ್ಗೆ ನೆಮ್ಮದಿಯಾಗಿ ಪೂಜೆ ಆಗುತ್ತೆ. ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ? ಓಕೆ, ಫಿಟ್ನೆಸ್ ಆ್ಯಪ್ ಬಗ್ಗೆ ಮಾತಾಡ್ತಾ ಇದ್ದೆ. GoGetFit ಬಗ್ಗೆ ನಾನು ತೊಗೊಂಡು ಇಲ್ಲಿಗೆ 1 ತಿಂಗಳಾಯಿತು. ಈಗ ನನ್ನ ಅನಿಸಿಕೆ ಅಥವಾ ನನ್ನ ಒಂದು ಫಿಟ್ನೆಸ್ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೋಬೇಕಲ್ವಾ, ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸಂಜೆ ವಾಕ್ ಹೋಗಿ ಬಂದೆ. ಹೋಗಿ ಬಂದ ಮೇಲೆ ನಿಮ್ಮ ಜೊತೆ ಹಂಚ್ಕೊಳ್ಳೋಣ, 1 ತಿಂಗಳು ಆಗೋಯ್ತು, 1 ತಿಂಗಳಲ್ಲಿ ನನ್ನ ಅನುಭವ ಏನು ಅಂತ ಹೇಳ್ಕೋಬೇಕು ಅಂತ ಹೇಳಿ ನಾನು ಶೂಟ್ ಮಾಡ್ತಾಯಿದ್ದೀನಿ. ತುಂಬ ಹೆಲ್ಪ್ಫುಲ್ ನನಗಂತೂ ಆಗಿದೆ. ಯಾವ ರೀತಿ ಏನು ಎತ್ತ ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋ ಕಂಪ್ಲೀಟ್ ನೋಡಿ. ವಾಕ್ ಮುಗಿಸಿ ಎವ್ರಿ ಡೇ ರುಟೀನ್ ಇದು. ವಾಕಿಂಗ್ ಆದ ತಕ್ಷಣ ಪೂಜೆಗೆ ಮೊಗ್ಗುಗಳನ್ನು ತೊಗೊಂಡು ಹೋಗ್ಬಿಡು. ಬೆಳಗ್ಗೆ ಬಂದು ಹೂವು ತೊಗೊಂಡು ಹೋಗೋಕ್ಕಾಗಲ್ಲ, ಅರ್ಜೆಂಟ್ ಆಗಿಬಿಡುತ್ತೆ. ಹಾಗಾಗಿ ಮೊಗ್ಗೆಲ್ಲ ಹರ್ಕೊಂಡು ಹೋಗ್ತೀವಿ ಇಷ್ಟೊತ್ತಲ್ಲೇ. ಪ್ರತಿದಿನ ಈ ಥರ vlog ಮಾಡ್ಬೋದು. ನನಗೆ ಕಂಫರ್ಟಬಲ್ ಇಲ್ಲ, because ನಾವು ಇಂಟೆನ್ಷನಲಿ ವಾಕಿಂಗ್ ಅಂತ ಬರ್ತಾ ಇರೋದ್ರಿಂದ ಡಿಸ್ಟರ್ಬ್ ಆಗುತ್ತೆ ಅಂದ್ಕೊಂಡು ನಾನು ಶೂಟ್ ಮಾಡಿದೆ. ಒಂದೇ ಒಂದು ಪಿಂಕ್ ಹೂ ಇಲ್ಲ ನೋಡಿ.
ನೀವೆಲ್ಲ ಹೇಳ್ತಾ ಇದ್ರಿ ಹಣ್ಣಿನ ಗಿಡ ಹಾಕಿದಿರಾ, ಸಂಪಿಗೆ ಹಾಕಿ ಮಲ್ಲಿಗೆ ಹಾಕಿ ಅಂತ. ಮಲ್ಲಿಗೆ, ಜಾಜಿ, ದುಂಡು ಮಲ್ಲಿಗೆ, ಏಳ್ಸುತ್ತಿನ ಮಲ್ಲಿಗೆ, ಸಂಪಿಗೆ ಹೂವಿಂದು, ಸಂಜೆ ಮಲ್ಲಿಗೆ, ನಂದಿ ಬಟ್ಲು ಎಲ್ಲ ಹೂವಿನ ಗಿಡನೂ ಇದೆ. ನಾನು ತೋರಿಸುವಾಗ ನಿಮಗೆ ಬರೀ ಹಣ್ಣಿನ ಗಿಡ ತೋರಿಸಿದ್ದು, ಬಟ್ ಹೂವಿನ ಗಿಡಗಳು ಅಷ್ಟೇ ಇದೆ. ಮಾವಿನ ಸೊಪ್ಪುಗಳ
ಹ್ಮ್. ಹಾಂ. ಹ್ಮ್.
ನೋಡ್ಬೋದು ಇಲ್ಲಿ, ಇದು ನಂದಿ ಬಟ್ಲು. ಇದು ಬರ್ತೈತೇನೋ ಅಪ್ಪಿ?
ಹ್ಮ್, ಚೆನ್ನಾಗಿತ್ತು.
ಅಯ್ಯೋ, ಹೂವು ಅದು.
ಹ್ಮ್.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ತುಂಬ ಜನರ ಒಂದೇ ಒಂದು ಕಮೆಂಟ್ ಕಾಮನ್ ಆಗಿ ನೀವೆಲ್ಲರೂ ನೋಡಿದ್ದೀರಾ, ಬರ್ತಾನೆ ಇದೆ. ಏನು ಹೇಳಿ? GoGetFit app ಬಗ್ಗೆ ಹೇಳಿ ಮ್ಯಾಮ್, ನಿಮ್ಮ ಫಿಟ್ನೆಸ್ ಬಗ್ಗೆ ಹೇಳಿ ಮ್ಯಾಮ್ ಅಂತ. ಕರೆಕ್ಟಾ? ಈ ಒಂದು ಫಿಟ್ನೆಸ್ ಜರ್ನಿನ ನಾನು ಶುರು ಮಾಡಿ ಸುಮಾರು ಒಂದು ತಿಂಗಳಾಯಿತು. ತುಂಬ ಖುಷಿ ಇದೆ ನನಗೆ, because energy level, ನನಗಿರೋ ಎನರ್ಜಿ ಲೆವೆಲ್ ಜಾಸ್ತಿ ಆಗಿದೆ. ನೋಡಲಿಕ್ಕೆ ನಾನು ಸಣ್ಣ ಕಾಣಿಸ್ತಿದ್ದೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ವೆಯ್ಟ್ ಲಾಸ್ ಬರೀ 2 kg ನಾನಾಗಿರೋದು. ಕಾರಣ ಹೇಳ್ತೀನಿ, ಫ್ಯಾಟ್ ಲಾಸ್ ಚೆನ್ನಾಗಾಗಿದೆ. ವೆಯ್ಟ್ ಲಾಸ್ ಬರೀ 2 kg, but fat loss ಚೆನ್ನಾಗಾಗಿದೆ. ನೀವು ನೋಡ್ಬೋದು, ನನಗೆ ಡಬಲ್ ಚಿನ್ ಇತ್ತು. ನಾನು ಆ್ಯಕ್ಚುಲ್ ಆಗಿರೋದು 5.4 ಫೀಟ್, ಅಂದರೆ 5.4 ಫೀಟ್, 5 ಅಡಿ 4 ಇಂಚು ನಾನು ಎತ್ತರ ಇರೋದು. ವೆಯ್ಟು 68 kgs ಆಗಿದೆ. ಹೌದು, 68 kgs ಆಗಿದೆ. ನನ್ನ ಟಾರ್ಗೆಟ್ ಇದ್ದಿದ್ದು ಒಂದು 62 kgs ಇದ್ದರೆ ಸಾಕು ನಾನು ಅಂತ. ಅಲ್ಲಿಗೆ 6 kg ನಾನು ವೆಯ್ಟ್ ಲಾಸ್ ಮಾಡಬೇಕಿತ್ತು. ಈಗ 66 ಇದ್ದೀನಿ.
ಸರ್ ಜೊತೆ ನಾನು ಕಾನ್ವರ್ಸೇಷನ್ ಮಾಡುವಾಗ ಸರ್ ಇವತ್ತು ಕೂಡ ಕೇಳಿದ್ರು ನನಗೆ ವೆಯ್ಟ್ ಲಾಸ್ ಎಷ್ಟಾಗಿದೆ ಮ್ಯಾಮ್ ಅಂತ. 67 ಇರ್ಬೋದು ಸರ್ ಅಂದೆ. ಬಟ್ ನಿಮ್ಮ ಜೊತೆ ನಾನು ಮಾತಾಡುವಾಗ ಎಕ್ಸಾಕ್ಟ್ ಡೇಟಾ ಕೊಡೋಣ ಅಂತ ಚೆಕ್ ಮಾಡಿದೆ, 66. ಸೊ 2 kg weight loss ಅಂತೂ ಆಗಿದ್ದೀನಿ. ಫ್ಯಾಟ್ ಬರ್ನ್ ಚೆನ್ನಾಗಾಗಿದೆ. ನಾನು ವೆಯ್ಟ್ ಲಾಸ್ ಆಗದೆ ಇದ್ರೂ ಫ್ಯಾಟ್ ಬರ್ನ್ ಚೆನ್ನಾಗಾಗಿದೆ. ನನಗೆ ಫೀಲ್ ಆಗ್ತಾ ಇದೆ. ಅದು ಸ್ಪೆಷಲಿ saree ಬ್ಲೌಸ್ ಹಾಕೊಂಡಾಗ ನಮ್ಗೆ ಗೊತ್ತಾಗುತ್ತೆ ನಾವು ತೆಳ್ಳಗಾಗಿದ್ದೀವ. ನನಗೆ main target arm fat burn ಮಾಡಬೇಕು ಅಂತಿತ್ತು, ಹಾಗೆ ಟಮ್ಮಿ ಫ್ಯಾಟ್ನ ಸ್ವಲ್ಪ ಬರ್ನ್ ಮಾಡಬೇಕು, ಇದೆಲ್ಲ ಟಾರ್ಗೆಟ್ ಇಟ್ಕೊಂಡು ನಾನು ಈ ಫಿಟ್ನೆಸ್ ಜರ್ನಿನ ಶುರು ಮಾಡಿದ್ದೆ. And thanks to Prajwal sir, ನಿಜವಾಗ್ಲೂ thank you so much. ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು. ಸುಮಾರು ಜನಕ್ಕೆ ಅವರು ಹೇಳಿದ್ದ ರೀತಿ ಅರ್ಥ ಆಗಿರ್ಲಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇದ್ರು. ಮ್ಯಾಮ್ ನಿಮ್ಮ ಒಂದು ಭಾಷೆಯಲ್ಲಿ ನಿಮ್ಮ ಒಂದು ರೀತಿಯಲ್ಲಿ ನೀವು ನಮಗೆ ಹೇಳಿ ನಮ್ಗೆ ಅರ್ಥ ಆಗುತ್ತೆ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ತುಂಬ ಸಿಂಪಲ್ ಆಗಿ ನಾನು ಹೇಳ್ತೀನಿ ಈ ಜರ್ನಿ ಹೇಗಿತ್ತು ಅಂತ. ಹಾಗೆ ನಿಮಗೆ ಕೆಲವೊಂದು ರೆಸಿಪೀಸ್ನ ತೋರಿಸೋಣ ಅಂತ ಅನ್ಕೊಂಡಿದ್ದೀನಿ. ಅಂದರೆ ಮೊದಲನೇದಾಗಿ ನಾವೇನು ತಿಳ್ಕೊಬೇಕು ಅಂದರೆ ಕಾರ್ಬೋಹೈಡ್ರೇಟ್ಸ್ ಅಂದರೆ ಏನು, ಪ್ರೋಟೀನ್ಸ್ ಅಂದರೆ ಏನು, ನಮಗೆ ಯಾವ ವಿಟಮಿನ್ ಕೊರತೆ ಇದೆ, ಯಾವ ವಿಟಮಿನ್ ಅವಶ್ಯಕತೆ ಇದೆ, ಇದೆಲ್ಲದನ್ನು ನಾವು ತಿಳ್ಕೊಬೇಕಾಗತ್ತೆ. ಮನುಷ್ಯನಿಗೆ ಪ್ರೋಟೀನ್ ಬೇಕೇ ಬೇಕು, because protein energy pack ಅದು. ಪ್ರೋಟೀನ್ ತಿಂದ್ರೇ ನಮಗೆ ಎನರ್ಜಿ ಸಿಗೋದು. ಸೊ ಹಾಗಾಗಿ ಹೆಚ್ಚೆಚ್ಚು ಪ್ರೋಟೀನ್ ತಿನ್ನಬೇಕು. ನಮಗೆ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಅಂಶ ತುಂಬ ಕಡಿಮೆ ಸಿಗುತ್ತೆ ಪ್ರತಿನಿತ್ಯದ ಊಟದಲ್ಲಿ. ಆದರೆ ನಮಗೆ ಎಕ್ಸ್ಟ್ರಾ ಪ್ರೋಟೀನ್ ಬೇಕು ಅಂದ ತಕ್ಷಣ ಸರ್ ಹೇಳ್ತಾರೆ, ನಿಮ್ಗೆ ಏನೇ ತಿನ್ಲಿಕ್ಕೆ ಆಗಲ್ಲ ಅಂದಾಗ ನೀವು ಪ್ರೋಟೀನ್ ಡ್ರಿಂಕ್ ಸೇಫರ್ ಯಾವ್ದಿರುತ್ತೆ ಸೇಫೆಸ್ಟು ಆ ಪ್ರೋಟೀನ್ ಡ್ರಿಂಕ್ನ ನೀವು ತಗೋಬೋದು. ಆದರೆ ಅದು ಯಾವುದು ಬೇಡ ಅನ್ನೋದಾದರೆ ನಮಗೆ ವೆಜಿಟೇರಿಯನ್ಸ್ಗೆ ಅಕಸ್ಮಾತ್ ಎಗಿಟೇರಿಯನ್ಸ್ ಆದರೆ ನೀವು ದಿನಕ್ಕೆ 2 ಮೊಟ್ಟೆ ತಿನ್ನಬೇಕು, ಇಲ್ಲಾಂದರೆ ಒಂದು 40 ಗ್ರಾಮ್ಸ್ ಅಷ್ಟು ಸೋಯಾ ಚಂಕ್ಸ್ನ ತಿನ್ನಬೇಕು. ಅದು ಇಲ್ಲ ಅಂತಂದರೆ ನೀವು ಟೋಫುನ ತಿನ್ನಿ ಅಂತ. ನಾನು ಕೇಳಿದೆ, ಸರ್ ಪನ್ನೀರ್ ತಿನ್ಬೋದಲ್ಲ, ಪ್ರೋಟೀನ್ಸ್ ಇರುತ್ತೆ. ಹೌದು ಮ್ಯಾಮ್, ಪ್ರೋಟೀನ್ ಇರುತ್ತೆ, ಆದರೆ ಅದು ಕಾರ್ಬೋಹೈಡ್ರೇಟ್ ಕೂಡ. ಕಾರ್ಬೋಹೈಡ್ರೇಟ್ಸ್ ತಿಂದಷ್ಟು ನಮಗೆ ಬೇಡದೇ ಇರೋಷ್ಟು ನಾವು ಬಾಡಿಗೆ ತುಂಬಿಕೊಳ್ತಾ ಹೋಗ್ತೀವಿ. ನಾನು ಇದನ್ನ ಹೇಳಿದ ತಕ್ಷಣ ಏನು ಹೇಳ್ತೀರಾ ಹೇಳಿ, ಹಾಗಾದ್ರೆ ಮ್ಯಾಮ್ ಊಟ ಕಡಿಮೆ ಮಾಡ್ಬೇಕಂತ? ಇಲ್ವೇ ಇಲ್ಲ. ಈ GoGetFit ಜರ್ನಿಯಲ್ಲಿ ನಮಗೆ ಸೂಪರ್ ಅಡ್ವಾಂಟೇಜ್ ಏನಂದ್ರೆ ನೀವು ಏನಾದರೂ ಊಟ ಮಾಡಿ, ಓಕೆ, ಪ್ರತಿನಿತ್ಯ ಹೋಳಿಗೆ ಊಟ ಮಾಡ್ತಿರೋ ಅಥವಾ ಹಬ್ಬದ ಊಟ ಮಾಡ್ತಿರೋ, ಮದುವೆಲಿ ಊಟ ಮಾಡ್ತಿರೋ ತಪ್ಪಿಲ್ಲ. ಸರ್ ಒಂದು ನಿಮಗೆ ಲಿಸ್ಟ್ ಕೊಟ್ಟಿದೆ, food ಲಿಸ್ಟ್ ಇರುತ್ತೆ. ಆ ಲಿಸ್ಟಲ್ಲಿ ನೀವು ಎಂಟ್ರಿ ಮಾಡಿದ ತಕ್ಷಣ ಹೋಳಿಗೆ, ಒಬ್ಬಟ್ಟು, ಹೋಳಿಗೆ ತಿಂದ್ರ ಒಂದಾದ್ರೆ ಒಂದು ಅಂತ ಎಂಟ್ರಿ ಮಾಡಬೇಕು. ರೈಸು ಎಷ್ಟು ತಿಂದ್ರಿ, ಗ್ರಾಮ್ ಲೆಕ್ಕದಲ್ಲಿ ತಿಂದ್ರ ಅಥವಾ ನೀವು ಬೌಲ್ ಲೆಕ್ಕದಲ್ಲಿ ತಿಂದ್ರ, ಆ food ಲಿಸ್ಟಲ್ಲಿ ಇರುತ್ತೆ ನಿಮಗೆ. ಒಂದು 100 ಗ್ರಾಮ್ ರೈಸ್ ಅಂದ್ರೆ ಒಂದು ಜಾಮೂನ್ ಬಟ್ಲಷ್ಟು 100 ಗ್ರಾಮ್ ರೈಸು, ಅಷ್ಟೇನಾ ಅಂದರೆ ಮಧ್ಯಾಹ್ನಕ್ಕೆ ಏನು ಊಟ ಮಾಡಿದೆ, ಮಧ್ಯಾಹ್ನ ಏನು ಊಟ ಮಾಡಿದೆ ಅಂದ್ರೆ ರೈಸ್ ಜೊತೆ ಸಾಂಬಾರು ತಿಂದಿರ್ತೀವಿ, ಉಪ್ಪಿನಕಾಯಿ ತಿಂದಿರ್ತೀವಿ. ಆ ಸಾಂಬಾರು ಮಾಡಲಿಕ್ಕೆ ಒಂಚೂರು ಎಣ್ಣೆನೂ ಬಳಸಿರ್ತೀವಿ. ಸರ್ ಹೇಳೋ ಪ್ರಕಾರ ಒಂದು ದಿನಕ್ಕೆ ಒಂದು 10 ml ಎಣ್ಣೆ ಅಂತೂ ನಾವು ಬಳಸಿರ್ತೀವಿ ಅಲ್ವಾ ಒಗ್ಗರಣೆ ಎಲ್ಲ ಮಾಡಲಿಕ್ಕೆ. ಅದನ್ನು ಡಿವೈಡ್ ಆಗುತ್ತೆ ನಮಗೆ. ಒಂದು ದಿನದಲ್ಲಿ ನಾವು ಅಷ್ಟು ಹಾಕ್ಬೋದು, ಇಡೀ ದಿನಕ್ಕೆ ಸೇರಿ 10 ml oil ಹಾಕ್ಬೋದು ನಮಗೆ, ಬೇರೆ ಎಲ್ಲ ಒಗ್ಗರಣೆ ಸೇರಿಕೊಂಡು. ವೆಜಿಟೇಬಲ್ ಸಲಾಡ್ ತಿಂದಿರ್ತೀವಿ. ಎಲ್ಲದನ್ನು ಎಂಟ್ರ್ ಮಾಡಿದಾಗ ನಿಮಗೆ ಕಾರ್ಬೋಹೈಡ್ರೇಟ್ಸ್ ನಾವು ಒಂದು ದಿನಕ್ಕೆ ಎಷ್ಟು ಕ್ಯಾಲೋರೀಸ್ ಇಂಟೇಕ್, ಎಷ್ಟು ಕ್ಯಾಲೋರೀಸ್ ತಿಂದಿದ್ದೀವಿ ಅಂತ ಗೊತ್ತಾಗುತ್ತೆ. ಸೊ ನಿಮಗೆ ಸರು ಪ್ರತಿದಿನ ಎಕ್ಸಸೈಸ್ ಇಷ್ಟು ಮಾಡಿ ಎಕ್ಸಸೈಸ್ ಅಂತ ವಿಡಿಯೋಸ್ ಕಳಿಸ್ತಾರೆ. ಓಕೆ, ನಿಮಗೆ ಸ್ಪೆಷಲಿ ನಿಮ್ಮೊಬ್ಬರಿಗೆ ಏನು ಅವಶ್ಯಕತೆ ಇದೆ ಅದು. ಈಗ ನನಗೇನು ಅವಶ್ಯಕತೆ ಇದೆ, ನಾನು ಸರ್ಗೆ ಹೇಳಿದೆ, ಸರ್ ನಾನು ಆರ್ಮ್ ಫ್ಯಾಟ್ ಬರ್ನ್ ಮಾಡಬೇಕು, ನಾನು ಅದಾಗಬೇಕು, ನಾನು ಇದಾಗಬೇಕು ಅಂತ ನಾನು ಸರ್ ಹತ್ರ ಏನು ಹೇಳ್ಕೊಂಡಿರ್ತೀನೋ ಬೇಸ್ಡ್ ಆನ್ that sir ನನಗೆ ವಿಡಿಯೋಸ್ನ ಕಳಿಸಿ ಮುಂಚೆನೇ ಪ್ಲಾನ್ ಪರ್ ಡೇ ಪ್ಲಾನ್ನ ಮಾಡಿ ನನಗೆ ಒಂದಿನಕ್ಕೆ ಈ ಊಟನ ಇಷ್ಟು ಮಾಡಿ ಅಂತನೂ ಎಕ್ಸಸೈಸ್ ಮಾಡಿ ಅಂತಲೂ ಕಳಿಸಿರ್ತಾರೆ. ಅದೆಲ್ಲದ್ರ ಜೊತೆಗೆ 10,000 ಸ್ಟೆಪ್ಸ್ ಮ್ಯಾಂಡೇಟ್ರಿ ಅಂತಾರೆ ಸರ್. 10,000 ಸ್ಟೆಪ್ಸು ಓಡಾಡಲೇಬೇಕು. ಹಿಂಗೆ ಅಂದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ ಹೇಳಿ? 10,000 ಸ್ಟೆಪ್ಸಾ ಮ್ಯಾಮ್, ಸಾಧ್ಯನೇ ಇಲ್ಲ ನಮ್ಮ ಕೈಲಿ ಓಡಾಡಲಿಕ್ಕೆ ಅಂತ ಅನ್ಸುತ್ತೆ. ನಾನು ಅನ್ಕೊಂಡಿದ್ದೆ ಸರ್ ಹೇಳಿದಾಗ, ಅಯ್ಯೋ ಸರ್ ಹೇಳ್ತಿದ್ದಾರೆ ನನ್ನ ಕೈಲಿ ಸಾಧ್ಯ ಇಲ್ಲ, 10,000 ಸ್ಟೆಪ್ಸ್ ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಒಂದಿನ ಏನು ಮಾಡಿದೆ, ಟ್ರೆಡ್ಮಿಲಲ್ಲಿ ಹೋಗಿ ವಾಕ್ ಮಾಡಿದೆ. ಒಂದು 30 ಮಿನಿಟ್ಸ್ ಏನೋ ವಾಕ್ ಮಾಡಿದೆ. 30 ಮಿನಿಟ್ಸ್ ವಾಕ್ ಮಾಡಿದ್ರು ನಂದಾಗಿದ್ದು 3000 ಸ್ಟೆಪ್ಸ್ ಏನೋ ಆಗಿತ್ತು. ಅಲ್ಲಿ 3000 ಸ್ಟೆಪ್ಸ್ ಆಯಿತು. ಅವಾಗ ಅನಿಸ್ತು ಸಾಧ್ಯನೇ ಇಲ್ಲ ಅಂತ. ಸರ್ ಹೇಳಿದ್ರು, ಸರ್ ಮ್ಯಾಮ್ ಒಂದು ವಾಚ್ ತೊಗೊಳ್ಳಿ ನೀವು, ಅಂದರೆ ಡಿಜಿಟಲ್ ವಾಚ್ ಒಂದು ತೊಗೊಳ್ಳಿ, ಅದರಲ್ಲಿ ನಿಮಗೆ ಸ್ಟೆಪ್ಸ್ ಕೌಂಟ್ ಗೊತ್ತಾಗುತ್ತೆ ಅಂತ ಹೇಳಿದರು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದೆ, ಒಂದು 15 ದಿನ ನೆಗ್ಲೆಕ್ಟ್ ಮಾಡಿದೆ. ಆಮೇಲೆ ನನ್ನ ಮಗ ಹೇಳ್ದ, ಅಷ್ಟು ಯಾಕೆ ಇದು ಮಾಡ್ತೀರಾ, ತೊಗೊಂಬಿಡಿ ಒಂದು ವಾಚ್ ಅಂತ ಹೇಳಿ ನಾನು ಸೆಲ್ಫ್ ಗಿಫ್ಟ್ ಮಾಡ್ಕೊಂಡಿದ್ದು ಈ ಆ್ಯಪಲ್ ವಾಚ್. ಓಕೆ, ನಾನು ತೊಗೊಂಡಿದ್ದು ವಾಚ್ ಇದು, ನನಗೆ ನಾನೇ ಗಿಫ್ಟ್ ಮಾಡ್ಕೊಂಡಿದ್ದು. ಓಕೆ, ನನ್ನ ಸೇವಿಂಗ್ಸಲ್ಲಿ ನಾನು ತೊಗೊಂಡೆ. ಈ ವಾಚ್ ತೊಗೊಂಡ ಮೇಲೆ ನಾನು ಒಂದಿನ ಈ ವಾಚ್ ಹಾಕ್ಕೊಂಡೆ. ಹಾಕ್ಕೊಂಡು ರಾತ್ರಿ ನಾನು ಎಷ್ಟು ಸ್ಟೆಪ್ಸ್ ಓಡಾಡಿದ್ದೀನಿ ಅಂತೇಳಿ ಮೊಬೈಲಲ್ಲಿ ಚೆಕ್ ಮಾಡಿದಾಗ ಟು my surprise 8,500 steps ಮನೆ ಒಳಗಡೆ ಓಡಾಡಿದ್ದೆ ನಾನು. ನಂಬ್ತೀರಾ? ನನಗೆ ಶಾಕ್ ಆಯಿತು, ಸರ್ಪ್ರೈಸ್ ಅಲ್ಲ, ಶಾಕ್ ಆಯಿತು. ಸರ್ ಹಿಂಗೆ ಅಂತ ಒಂದ್ಸಲ ಕ್ರಾಸ್ ಚೆಕ್ ಮಾಡಿ ಮ್ಯಾಮ್ ಸರಿ ಇದೆಯಾ ಅಂತಂದ್ರು ಸರು. ತಕ್ಷಣಕ್ಕೆ ಹೌದಲ್ಲ ಅಂತ ಅನ್ಕೊಂಡೆ. ನೆಕ್ಸ್ಟ್ ಡೇ ನೋಡಿದಾಗ 9500 ಸ್ಟೆಪ್ಸ್. ಅಂದರೆ ಅವತ್ತು ಸಿಕ್ಕಾಪಟ್ಟೆ ಮನೇಲಿ ಕೆಲಸ ಇತ್ತು, 5 ನಿಮಿಷ ರೆಸ್ಟ್ ಸಿಕ್ಕಿಲ್ಲದೆ ಬೆಳಗ್ಗೆಯಿಂದ ರಾತ್ರಿ ತನಕ ಮನೇಲಿ ಕೆಲಸ ಮಾಡಿದ್ದೆ. ನೋಡಿದ್ರೆ 9,500 ಸ್ಟೆಪ್ಸು ಮನೆ ಒಳಗಡೆ ಓಡಾಡಿದ್ದೆ ನಾನು. ನಂಬ್ತೀರಾ? ಸೊ ನಮಗೆ ಸರ್ ಹೇಳೋದೇನೆಂದರೆ ಸ್ಟೆಪ್ is a step. ನೀವು ಟ್ರೆಡ್ಮಿಲಲ್ಲೇ ಮಾಡಬೇಕು, ಹೊರಗಡೆ ಹೋಗಿ ವಾಕಿಂಗ್ ಮಾಡಬೇಕು ಅಂತಲ್ಲ, ಪ್ರತಿ ಹೆಜ್ಜೆನೂ ಕೌಂಟ್ ಆಗುತ್ತೆ. ನಾನು ಇಲ್ಲಿಂದ ಎದ್ದು ಈಗ ಗ್ಯಾಸ್ ಆಫ್ ಮಾಡ್ಲಿಕ್ಕೆ ಹೋದರೆ ಅದು ಕೂಡ ಸ್ಟೆಪ್ ಕೌಂಟ್ ಆಗುತ್ತೆ ಅಲ್ವಾ? ಸೊ ಈ ಎಲ್ಲ ಸ್ಟೆಪ್ಪಲ್ಲೂ ಕೂಡ ಕ್ಯಾಲರಿ ಬರ್ನ್ ಆಗ್ತಾ ಇರುತ್ತೆ. ನಾವು ಮಲಗಿದಾಗೂ ಕೂಡ ಕ್ಯಾಲರಿ. ಸೊ ಏನೂ ಇಲ್ಲದೆ ಕುತ್ಕೊಂಡು ಮೆಡಿಟೇಷನ್ ಮಾಡಿದ್ರು, ಉಸಿರಾಡಿದ್ರು ಕೂಡ ಕ್ಯಾಲರಿ ಬರ್ನ್ ಆಗ್ತಾ ಇರುತ್ತೆ. ಸೊ ಇದೆಲ್ಲದನ್ನು ಕೌಂಟ್ ಮಾಡಿ ನಾವು ಒಂದು ದಿನಕ್ಕೆ 10,000 ಸ್ಟೆಪ್ಸು ಪ್ಲಸ್ ಸರ್ ಕಳಿಸಿದಂಥ ಒಂದು 30 ನಿಮಿಷ ಆಗುತ್ತೆ, ಹಾರ್ಡ್ಲಿ 30 ಮಿನಿಟ್ಸ್ ಆ ಎಕ್ಸಸೈಸ್ ಮಾಡಿದ್ರೆ ಸಾಕು.
ನಿಜವಾಗ್ಲೂ ಹೇಳ್ತೀನಿ, ಒಂದು 10 ದಿನದಲ್ಲಿ ನಿಮ್ಮ ಬಾಡಿಯಲ್ಲಿ ಆಗೋ ಟ್ರಾನ್ಸ್ಫಾರ್ಮೇಷನ್ ನಿಮಗೆ ಗೊತ್ತಾಗತ್ತೆ, ಆ ಖುಷಿ ನಿಮ್ಗಾಗತ್ತೆ. ಆಮೇಲೆ ಸರ್ ಕೇಳ್ತಾರೆ ನಿಮಗೆ, ಜಿಮ್ಗೆ ಹೋಗಿ ವರ್ಕೌಟ್ ಮಾಡ್ತೀರಾ ಅಥವಾ ಮನೇಲಿ ವರ್ಕೌಟ್ ಮಾಡ್ತೀರಾ ಅಂತ. ನಾನು ಹೇಳಿ ನಮ್ಮೂರಲ್ಲಿ ಏನಿಲ್ಲ ಸರ್ ಫೆಸಿಲಿಟಿ, ನಾನು ಮನೇಲೇ ವರ್ಕೌಟ್ ಮಾಡ್ತೀನಿ ಅಂತ. ಹೋಮ್ ವರ್ಕೌಟ್ ಅಂದ ತಕ್ಷಣ ಸರ್ ಹೇಳ್ತಾರೆ ಒಂದು ಎರಡು ವಸ್ತುಗಳನ್ನ, ಎಲ್ಲರೂ ಒಂದು ಎರಡು ವಸ್ತುಗಳನ್ನ ತಗೊಳ್ಳಿ ಅಂತ ಹೇಳ್ತಾರೆ. ಹಾಗೆ ಇದು ಆ್ಯಪಲ್ ವಾಚ್, ನೀವು ಆ್ಯಪಲ್ ವಾಚ್ ತಗೋಬೇಕಂತನೂ ಇಲ್ಲ. ಇದರಲ್ಲಿ ತುಂಬ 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 ಬೇರೆ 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 ಬ್ರ್ಯಾಂಡೆಡಲ್ಲಿ ಸಿಗುತ್ತೆ ನಿಮಗೆ. ತುಂಬ ಕಡಿಮೆ ಬೆಲೆಯಲ್ಲೂ ಕೂಡ ನಿಮಗೆ ಸ್ಟೆಪ್ ಕೌಂಟ್ ಮಾಡೋಕ್ಕೆ ಡಿಜಿಟಲ್ ವಾಚ್ ಸಿಗುತ್ತೆ. ನಾನು ಮಲಗುವಾಗ ಇದನ್ನು ಚಾರ್ಜಿಂಗ್ ಹಾಕಿ ಮಲಗ್ತೀನಿ. ಬೆಳಗ್ಗೆ ಎದ್ದು ಹಾಕೊಂಡ್ರೆ, ಎದ್ದಾಗ ಹಾಕೊಂಡ್ರೆ, because ಇದು ವಾಟರ್ ಪ್ರೂಫ್ ಆಗಿರೋದ್ರಿಂದ ಬೆಳಗ್ಗೆ ಹಾಕಿದ್ರೆ ರಾತ್ರಿ ಮಲಗುವಾಗೇ ಮತ್ತೆ ನಾನು ತೆಗಿತಾ ಇದ್ದೀನಿ. ಸ್ಟೆಪ್ ಕೌಂಟ್ ಆಗಲಿ ಒಂದು ಸ್ವಲ್ಪ ದಿವಸ, ಹಾರ್ಟ್ ಬೀಟ್ ಗೊತ್ತಾಗುತ್ತೆ, ಹಾರ್ಟ್ ರೇಟ್ ಗೊತ್ತಾಗುತ್ತೆ. ಸೊ ಸರ್ ಹೇಳಿದ್ದು ಒಂದು ಎರಡು ವಸ್ತು ನೀವು ಕಂಪಲ್ಸರಿ ತಗೊಳ್ಳೇಬೇಕು ಅಂತ. ಅದರಲ್ಲಿ ಈ ಸ್ಟ್ರೆಚಬಲ್ ಬ್ಯಾಂಡ್ಸ್, ಇದು ಏನು ಗೊತ್ತಾ, ನಮಗೆ ಮನೇಲಿ ವರ್ಕೌಟ್ ಮಾಡೋರಿಗೆ ಇಷ್ಟೇ ಸಿಂಪಲ್ ಆಗಿ ಇದು ಎಕ್ಸಸೈಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ನೋಡಿ, 4 ಕಲರ್ ಬ್ಯಾಂಡ್ಸ್ ಬರುತ್ತೆ, green, red, blue and black. ಒಂದೊಂದು ಒಂದೊಂದು ವೇಟಿಗೆ ಸಮ. ಅಂದರೆ ನಾವು ವೇಟ್ ತೊಗೊಂಡು ಏನು ಎಕ್ಸಸೈಸ್ ಮಾಡ್ತೀವಿ, ಇದು 9 kg, ಇದು 11 kg, ಈ ಥರ ಒಂದೊಂದು ಬ್ಯಾಂಡ್ಗೂ ಇಷ್ಟಿಷ್ಟು kg ನಾವು ವೇಟ್ ಲಿಫ್ಟ್ ಮಾಡಿದಷ್ಟು ಎಕ್ಸಸೈಸ್ ಅದರಲ್ಲಿ ಆಗುತ್ತೆ. ನೀವು ನಿಮ್ಮ ಮನೆಯ ಒಂದು ಕಿಟಕಿಯ ರಾಡನ್ನ ಬಳಸ್ಕೊಂಡು ನೀವು ಎಕ್ಸಸೈಸ್ ಮಾಡ್ಬೋದು ಸಿಂಪಲ್ ಆಗಿ. ಹೇಗೆ ಮಾಡಬೇಕು ಮ್ಯಾಮ್ ಅಂದರೆ ಚಿಂತೆ ಬೇಡ, ಸರ್ ಕಳಿಸಿರ್ತಾರೆ, ವಿಡಿಯೋನೇ ಕಳಿಸಿರ್ತಾರೆ ನಿಮ್ಗೆ, ಅದನ್ನ ನೋಡ್ಕೊಂಡು ನೀವು ಮಾಡಿದ್ರೆ ಸಾಕು, ಕಳಿಸಿರ್ತಾರೆ. ಎಷ್ಟು ಸಲ ಎಷ್ಟು ನಿಮಿಷ ಮಾಡಬೇಕು ಅಂದರೆ 30 ಸೆಕೆಂಡ್ಸ್ 2 ಟೈಮ್ಸ್ ಅಂತ ಕೊಟ್ಟಿರ್ತಾರೆ. 2 ರೆಪ್ಸ್ ಅಂದರೆ 2 ಟೈಮ್ಸ್ ರಿಪಿಟೇಷನ್ಸ್ ಮಾಡಬೇಕಾಗತ್ತೆ. ಈ ಥರ ನಿಮಗೆ A to Z ನಿಮಗೆ ಗೈಡೆನ್ಸ್ ಇರುತ್ತೆ. ಹಾಗೆ ಸರ್ ಎಷ್ಟೊಂದು ಫ್ಲೆಕ್ಸಿಬಲ್ ಅಂದರೆ ನಮಗೆ ನಾವು ಕಾಲ್ ಮಾಡಿ ಎನಿ ಟೈಮ್ ಸರ್ ಹತ್ರ ನೀವು ಡಿಸ್ಕಸ್ ಮಾಡ್ಬೋದು. ಆ್ಯಕ್ಚುಲಿ ಅವ್ರು ಇಷ್ಟಪಡ್ತಾರೆ, ನೀವು ಡಿಸ್ಕಸ್ ಮಾಡಿ ಅವ್ರನ್ನ ಕೇಳಿಕೊಂಡು ನೀವು ಅವ್ರ ಗೈಡೆನ್ಸ್ ತೊಗೊಂಡು ನೀವು ಮೂವ್ ಆದರೆ ತುಂಬ ಖುಷಿ ಪಡ್ತಾರೆ. ಇನಿಷಿಯಲಲ್ಲಿ ನಿಮ್ಮ ಫೋಟೋ ಹಾಕಬೇಕಾಗತ್ತೆ, ನೀವು ಯಾವ ರೀತಿ ಇದ್ದೀರಾ, ಆ ನಂತರ ನಿಮ್ಮ ಬಾಡಿಯಲ್ಲಿ ಏನು ಚೇಂಜಸ್ ಆಗಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ. ಹಾಗೆ ಸರ್ ಇನ್ನೊಂದು ಮ್ಯಾಂಡೇಟ್ರಿ ಹೇಳೋದು ವೇಯಿಂಗ್ ಸ್ಕೇಲ್. ಒಂದು 200-300 ರೂಪಾಯಿಗೂ ನಿಮ್ಗೆ ಇದು ಸಿಕ್ಬಿಡುತ್ತೆ ಅಮೆಜಾನ್ನಲ್ಲಿ. ಈ ವೇಯಿಂಗ್ ಸ್ಕೇಲ್ ಯಾಕೆ ಅಂದರೆ, ನಾನು ರೈಸ್ ತಿಂತೀನಿ, ನಂಗೆ ಗೊತ್ತಿರಲಿಲ್ಲ, ರೈಸ್ ಬೇಡ, ಎಕ್ಸಾಂಪಲ್ ಹೇಳ್ತೀನಿ, ಅವಲಕ್ಕಿ. ನಂಗೆ ಅವಲಕ್ಕಿ ತುಂಬ ಇಷ್ಟ. ಒಂದು ತಟ್ಟೆಲಿ ಅವಲಕ್ಕಿ ಹಾಕೊಂಡು ನಾವು ಎಷ್ಟು ತಿಂತೀವಲ್ಲ, ನಾನು ಎಷ್ಟು ತಿಂತಾ ಇದ್ದೆ ಇಲ್ಲಿ ತನಕ ಅಂತ ಲೆಕ್ಕ ಮಾಡೋಣ ಅಂತ ಫಸ್ಟು ಇದರಲ್ಲಿ ಏನಂದರೆ ನಾವು ಆನ್ ಮಾಡ್ಕೋಬೇಕಾಗತ್ತೆ. ಆನ್ ಮಾಡಿಕೊಂಡು ಯೂನಿಟ್ ಗ್ರಾಮ್ಸಿಗೆ ನೀವು ಇದನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ಗ್ರಾಮ್ಸಲ್ಲಿರುತ್ತೆ. ತಟ್ಟೆ ಇಟ್ಬಿಟ್ಟು ಟೇರ್ ಅಂತ ಹೊಡಿಬೇಕು. ತಟ್ಟೆ ಇಟ್ಟು ಟೇರ್ ಅಂತ ಹೊಡೆದ್ರೆ ತಟ್ಟೆ 0 ಆಗುತ್ತೆ, ಮೈನಸ್ ಆಗುತ್ತೆ. ಆವಾಗ ಅದ್ರಲ್ಲಿ ನೀವು ಅನ್ನನೋ ಅವಲಕ್ಕಿನೋ ನೀವು ಅದಕ್ಕೆ ಹಾಕಬೇಕಾಗತ್ತೆ. ನಾನು ಇಲ್ಲಿ ತನಕ 250 ಗ್ರಾಮ್ಗಿಂತ ಜಾಸ್ತಿ, ಅಂದರೆ ಹೆಚ್ಚು ಕಡಿಮೆ 250-300 ಗ್ರಾಮ್ ತನಕನೂ ಅವಲಕ್ಕಿ ತಿಂತಾ ಇದ್ದೆ. ಅಂದರೆ ಇಷ್ಟ ಅಂತೇಳಿ ಅಷ್ಟೊಂದು ತಿಂತಾ ಇದ್ದೆ, ನನಗೆ ಶಾಕು, ಇಷ್ಟು ತಿಂತಾ ಇದ್ನ ಅಂತ ಹೇಳಿ. ಆಮೇಲಿಂದ 150 ಗ್ರಾಮಿಗೆ ಬಂದಿದ್ದೀನಿ ಇವಾಗ ಅವಲಕ್ಕಿ.
ಯಾಕೆ ಗೊತ್ತಾ? ಬರೀ ಅವಲಕ್ಕಿ ತಿನ್ನಲ್ಲ ನಾವು, ಜೊತೆ ಫ್ರೂಟ್ಸ್ ತಿಂತೀವಿ, ಒಂದು ಟೀ ಕುಡ್ದಿರ್ತೀನಿ. ಅಲ್ಲಿಗೆ ಅನಿಸ್ತು ನನಗೆ, ಓಕೆ ಗ್ರಾಮ್ ನೋಡಿದಾಗ ಗೊತ್ತಾಗುತ್ತೆ ನಮ್ಗೆ ಎಷ್ಟು ತಿಂತಾ ಇದ್ದೀನಿ ನಾನು ಅಂತ. ಅವಲಕ್ಕಿ ಮಾತ್ರ. ಇಡ್ಲಿ ಆದರೆ ನಮಗೆ ಪೀಸ್ ಲೆಕ್ಕದಲ್ಲಿ 4 ಇಲ್ಲ 5 ಇಡ್ಲಿ ಹಾಕ್ತೀವಿ, ಅಥವಾ ಗ್ರಾಮ್ ಲೆಕ್ಕದಲ್ಲಿ ಕೂಡ ಹಾಕ್ಬೋದು. ಎರಡು ಆಪ್ಷನ್ ಇದೆ. ಯಾವ ಅಡುಗೆ ಬೇಕಾದರೂ ನೀವು ಹಾಕಿ. ನಾನ್ ವೆಜಿಟೇರಿಯನ್ಸ್ಗಂತೂ ಎಷ್ಟೊಂದು ಬೆನಿಫಿಟ್ ಅಂದರೆ ನಿಮಗೆ ಪ್ರೋಟೀನು, ನಿಮಗೆ ಎಗ್ಗು, ಚಿಕನು ಎಲ್ಲದರಲ್ಲೂ ಕೂಡ ನಿಮಗೆ ಪ್ರೋಟೀನ್ ಸಿಕ್ಬಿಡುತ್ತೆ. ವೈಟ್ ಮೀಟ್ ಏನಿರುತ್ತೆ ಎಲ್ಲದೂ ಪ್ರೋಟೀನ್ ಅಂತ ಹೇಳ್ತಾರೆ. Sea food is a protein. So ನಿಮಗೆ ಏನು ತೊಂದರೆ ಇಲ್ಲ. ಬಟ್ ನಾವುಗಳೆಲ್ಲ ತುಂಬ ಕಷ್ಟಪಡಬೇಕಾಗತ್ತೆ ಪ್ರೋಟೀನ್ ತಗೊಳ್ಳೋಕ್ಕೆ. ಸೋಯಾ ಚಂಕ್ಸ್ ಆ್ಯಂಡ್ ಟೋಫು ಎರಡನ್ನೂ ಬಳಸ್ಕೊಂಡು ನೀವು ಪ್ರೋಟೀನ್ ಅನ್ನ ಒಂದು ನಾವು ಅವತ್ತಿನ ಅವಶ್ಯಕತೆನ ಪೂರೈಸ್ಕೋಬೋದು, ಪ್ರತಿನಿತ್ಯದ ಅವಶ್ಯಕತೆಗಳನ್ನು. ಸೊ ಇಷ್ಟು ನಾನು ಇನ್ಫಾರ್ಮೇಷನ್ ನಿಮಗೆ ಕೊಡಬೇಕಾಗಿತ್ತು. ಹೆಚ್ಚಿಗೆ ನಿಮ್ಗೆ ಇದರಲ್ಲಿ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಕೇಳ್ರಿ, ನಾನು ಅಥವಾ ಸರ್ ಇಬ್ಬರಲ್ಲಿ ಒಬ್ಬರು ಆನ್ಸರ್ ಮಾಡ್ತೀವಿ. ನನಗೆ ಗೊತ್ತಿಲ್ಲ ಅಂದರೆ ಸರ್ ಆನ್ಸರ್ ಮಾಡ್ತಾರೆ. ಹಾಗೆ 3 months program ಇದು ನಾನು ಸೇರ್ಕೊಂಡಿದ್ದು ಕೂಡ 3 months, 1 ತಿಂಗಳು ಆಗೋಯ್ತು. ಸ್ಟ್ರಿಕ್ಟಾಗಿ ಗಣಪತಿ ಹಬ್ಬ ಮುಗಿದ ಮೇಲೆ ಸ್ಟ್ರಿಕ್ಟಾಗಿ ಇನ್ನು 2 ತಿಂಗಳು ಮುಗಿಸ್ಬೇಕಂತ ನಿರ್ಧಾರ ಮಾಡಿದ್ದೀನಿ. ಭಗವಂತ ನನಗೆ ಅದಕ್ಕೆ ಅವಕಾಶ ಮಾಡಿಕೊಡ್ಲಿ. ತುಂಬ ಡಿಸ್ಟರ್ಬೆನ್ಸ್ ನನಗೆ, ಓಡಾಟ ಜಾಸ್ತಿ ಇರೋದ್ರಿಂದ ನಂಗೆ ಸ್ವಲ್ಪ ತೊಂದರೆ ಆಗುತ್ತೆ. ಬಟ್ ನಾ ಮಾಡಬೇಕು, ತುಂಬ ಆಸೆ ಇದೆ ನನಗೆ ಇದೊಂದು ಪ್ರೋಗ್ರಾಮ್ ಕಂಪ್ಲೀಟಾಗಿ ಮುಗಿಸ್ಬೇಕು ಅಂತ. 3 months program ಇದು. 3 ಮಂತ್ಸಿಗೆ ಇಷ್ಟು ಫೀಸ್ ಅಂತ ಇರುತ್ತೆ. ಸರ್ದು 499, 4999, 3 ತಿಂಗಳಿಗೆ ಸೇರಿ ಫೀಸ್ ಇರುತ್ತೆ. ಸರ್ ನಿಮಗೆ ಪ್ರತಿನಿತ್ಯದ diet plan, workout plan sir ಕಳಿಸ್ತಾರೆ ನಿಮಗೆ ಮೊಬೈಲ್ಗೆ. ನಿಮ್ಮ ಮೊಬೈಲ್ನ ನೋಡಿಕೊಂಡು ನೀವು ಮಾಡ್ಬೋದು. ಹಾಗೆ ನೀವು ಬೆಳಗ್ಗೆಯಿಂದ ರಾತ್ರಿ ತನಕ ಏನೇನು ತಿಂದ್ರಿ ಅಂತ ನೀವು ಅದರಲ್ಲಿ ಆ್ಯಡ್ ಮಾಡ್ತಾ ಹೋಗಬೇಕಾಗತ್ತೆ ನಿಮ್ಮ food ಮೀಲಲ್ಲಿ. ಆವಾಗ ನಿಮಗೆ ಅವತ್ತು ಎಷ್ಟು ಎಷ್ಟು ಮಿನಿಟ್ಸ್ ವರ್ಕೌಟ್ ಮಾಡಿದ್ರಿ, ಎಷ್ಟು ಸ್ಟೆಪ್ಸ್ ನೀವು ವಾಕ್ ಮಾಡಿದ್ರಿ, ಎಷ್ಟು food ಇಂಟೇಕ್ ಆಗಿದೆ, ಕ್ಯಾಲರೀಸ್ ಎಷ್ಟು ತೊಗೊಂಡ್ರಿ, ಲಾಸ್ಟಿಗೆ ನೀವು ಸಬ್ಮಿಟ್ ಕೊಟ್ಟಾಗ ನಿಮಗೆ ಕ್ಯಾಲರಿ ಎಷ್ಟು ಬರ್ನ್ ಮಾಡಿದ್ರಿ ಅಂತ ಗೊತ್ತಾಗುತ್ತೆ. ನಿಮಗೆ ಅಲ್ಲಿ ಬಂದ್ಬಿಡುತ್ತೆ ಮೈನಸ್ ಎಷ್ಟು ಇವತ್ತು ಅಂದರೆ ನಿಮಗೆ ಎಷ್ಟು ಬೆನಿಫಿಟ್ ಆಗಿದೆ ಅವತ್ತು ಅಂತ ಕೂಡ ಗೊತ್ತಾಗುತ್ತೆ. ಇದೇ ರೀತಿ ನಿಮಗೆ ಅದೊಂದು ಮೋಟಿವೇಶನ್ ಸಿಗುತ್ತೆ. ಪ್ರತಿನಿತ್ಯ ನಾವು ಈ ಕೆಲಸ ಮಾಡೋದ್ರಿಂದ ಡೆಫಿನೆಟ್ಲಿ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಈ ಪ್ಲ್ಯಾನ್ ತೊಗೊಂಡ್ರೆ ಇಷ್ಟು ಖುಷಿ ಆಗ್ತೀರಾ, ಯಾಕೆ ಗೊತ್ತಾ? ಎನರ್ಜಿ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ನಮಗೆ ಬೇಕಾಗಿರೋದೇನು? ಎನರ್ಜಿ, ನಿಶಕ್ತಿ, ನನಗೆ ಆಗ್ತಾ ಇಲ್ಲ, ಸುಸ್ತು ಅನ್ಸುತ್ತೆ ಅಂತ ಅನ್ನೋರೆಲ್ಲ ಮೊದಲು ಈ ಥರ ಪ್ರೋಗ್ರಾಮ್ಗಳಿಗೆ ಜಾಯ್ನ್ ಆಗಿ. ನಾನು ಯಾಕೆ ಇಷ್ಟು ರೆಕಮೆಂಡ್ ಮಾಡ್ತಾ ಇದ್ದೀನಿ ಗೊತ್ತಾ? ಮನೇಲಿ ಇದ್ಕೊಂಡು ಮಾಡ್ಬೋದು, ಮನೇಲಿರುವಂಥ ವಸ್ತುಗಳನ್ನ ಬಳಸ್ಕೊಂಡು ವರ್ಕೌಟ್ ಮಾಡ್ಬೋದು, ಮನೇಲಿರೋ ಊಟನ ಮಾಡ್ಕೊಂಡು ನಾವು ವೆಯ್ಟ್ ಲಾಸ್, ಫಿಟ್ನೆಸ್ನ, ಆರೋಗ್ಯನ ಮೂರನ್ನು ಕೂಡ ಪಡ್ಕೋಬೋದು ಅಂತ ನಾನು ಅದು ಸ್ಪೆಷಲಿ ನನ್ನ ಗೆಳತಿಯರಿಗೆ, ನನ್ನ ಫ್ರೆಂಡ್ಸ್ಗೆ ನಾನು ಹೇಳೋದೊಂದೇ, ದಯವಿಟ್ಟು ಡಿಮೋಟಿವೇಟ್ ಆಗಬೇಡಿ ಯಾರಿಂದನೂ. ಡಯಟ್ ಏನದು, ಕೀಟೋ ಡಯಟು, ಇಂಟರ್ಮಿಟೆಂಟ್ ಫಾಸ್ಟಿಂಗ್, ಈ ಥರ ಉಪವಾಸ ಇದ್ದು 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 ನಿಮ್ಮ ಬಾಡಿಯಲ್ಲಿರೋ ಎಲ್ಲ ಒಂದು ಈ ಫಿಟ್ನೆಸ್ ಆ್ಯಪ್ನ ಬಳಸ್ಕೊಂಡು ನೀವು ಮನೇಲಿರೋ ಊಟ ಮಾಡಿಕೊಂಡು ಮನೇಲೇ ಎಕ್ಸಸೈಸ್ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ಬೋದು, ಹಾಗೆ ಬಾಡಿನ ಫಿಟ್ನೆಸ್ ಮೇಂಟೈನ್ ಮಾಡ್ಬೋದು, ಎನರ್ಜಿ ಲೆವೆಲ್ಸ್ ಇನ್ಕ್ರೀಸ್ ಮಾಡ್ಕೋಬೋದು. ನಾನು ರಿಕ್ವೆಸ್ಟೇ ಮಾಡ್ತೀನಿ ಅಂತಲೇ ಅನ್ಕೊಳ್ಳಿ ಎಲ್ಲರಿಗೂ. ಯಾಕೆ ಗೊತ್ತಾ, ತುಂಬ ಅವಶ್ಯಕತೆ ಈಗಿನ ಈ ಒಂದು ಫಾಸ್ಟ್ food, lifestyle ಎಷ್ಟು ಕರಪ್ಟ್ ಆಗಿದೆ ಅಂದರೆ ನಮಗೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ನಾನು ಸರು ಬಿಟ್ಬಿಡಿ, ಸರ್ ಹೇಳ್ತಾರೆ ಎಲ್ಲ ತಿನ್ನಿ ಅಂತ. ನಾನು ಪರ್ಸ್ನಲಿ ಎಲ್ರಿಗೂ ಹೇಳೋದು, ಆದಷ್ಟು ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್, ಆಯಿಲ್ ತೊಗೊಂಡ್ರು ಕೋಲ್ಡ್ ಪ್ರೆಸ್ಡ್ ಆಯಿಲ್ಸ್, ಗಾಣದ ಎಣ್ಣೆನೇ ಬಳಸಿ. ಅಂದರೆ ಸಾತ್ವಿಕವಾದ, ಅಂದರೆ ನಾನು ಕೆಮಿಕಲ್ ಫ್ರೀ ಸಾವಯವ ಬೆಳೆಗಳನ್ನೇ ಹುಡುಕಿ ಹುಡುಕಿ ತಂದು ಊಟ ಮಾಡಿ, organic life ನ ಆರ್ಗ್ಯಾನಿಕ್ಕಾಗಿ ಮಾಡಿಫೈ ಮಾಡ್ಕೊಳ್ಳಿ. ಸರ್ ಪ್ಲ್ಯಾನ್ ಜೊತೆಗೆ ನೀವೇನಾದರೂ organic food ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರಿ ಆ್ಯಂಡ್ ಆಯಿಲ್ನ organic ಬಳಸೋಕೆ ಶುರು ಮಾಡಿದ್ರಿ ಅಂದರೆ ನಿಮಗೆ ಎಷ್ಟು ಫಾಸ್ಟಾಗಿ ಬಾಡಿಯಲ್ಲಿ ಚೇಂಜಸ್ ಗೊತ್ತಾಗುತ್ತೆ, ಹೆಲ್ತಲ್ಲಿ ಚೇಂಜಸ್ ಗೊತ್ತಾಗುತ್ತೆ. Cholesterol level, BP, sugar, means thyroid, ಇದೆಲ್ಲದರಲ್ಲೂ ಕೂಡ ನಿಮಗೆ ಚೇಂಜಸ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಈ ಇನ್ಫಾರ್ಮೇಟಿವ್ vlog ಹೇಗೆ ಅನಿಸ್ತು, ರೆಸಿಪೀಸ್ ನಿಮಗೆ ಮುಂಬರುವ ದಿನಗಳಲ್ಲಿ ಡೆಫಿನೆಟ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ, ಹಂಚ್ಕೋತೀನಿ ಕೂಡ. ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಉತ್ತರ ಕೊಡ್ತೀನಿ, ಸರ್ ಕೂಡ ಆನ್ಸರ್ ಮಾಡ್ತಾರೆ. Thank you for watching my channel. Thank you.